ನಮ್ಮ ಪದಾಧಿಕಾರಿಗಳು ಏನೇನ್ ಮಾಡ್ತಾರೆ?
ವಿದ್ಯುತ್ ಗ್ರಾಹಕರು ಹಾಗೂ ವಿದ್ಯುತ್ ಗುತ್ತಿಗೆದಾರರ ಪ್ರತಿಭಟನೆ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಹಿಂದೆ ಏನು ಅರ್ಜಿ ನೋಂದಾಯಿಸಿದ್ದೋ ಅಂತ ಎಲ್ಲ ಕಡತಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಬೇಕು.
ಯಾಕಂದ್ರೆ ಇವತ್ತ ಮಾತಾಡಬಾರ್ದು ಅಂತ ಇದ್ದೆ, ಆದ್ರೂ ಮಾತಾಡಬೇಕು. ಮಾತಾಡಕ್ ಅವಕಾಶ ನೋಡಿ. ಇವಾಗ ಇದು ನಮ್ಮ ಸುಮಾರು ಗುತ್ತಿಗೆದಾರರು ಹೇಳ್ತಾ ಇದ್ರು, ಏ ನೂರರಿಂದ ನೂರೈವತ್ತು ಜನ ಯಾರ ಗುತ್ತಿಗೆದಾರ ಸೇರಿದ್ರೆ ಸ್ಟ್ರೈಕ್ ಮುಗ್ದೇ ಹೋಯ್ತಂತೆ. ಹೌದಪ್ಪ, ಮುಗ್ದೋಯ್ತು.
ವಿದ್ಯುತ್ ಸಂಪರ್ಕ ಕಲ್ಪಿಸಲಿಕ್ಕೆ ಏಕಾಏಕಿ ಇವತ್ತು ಅಪ್ಲೈ ಮಾಡಿದ್ರೆ ನಾಳೆ ಕೊಡಕ್ಕಾಗಲ್ಲ.
ನಿನಗೇನಾರ ತಾಕತ್ತು ಅನ್ನೋದು ಏನಾರ ಇದ್ರೆ, ಇವತ್ತೇನ್ ಈ ಮೆಸೇಜ್ ಬಿಟ್ಟಿದ್ಯಲ್ಲ, ನೀ ಮನುಷ್ಯ, ನಿನಗೆ ತಾಕತ್ತು ಅನ್ನೋದೇನಾರ ಇಲ್ಲಿಗೆ ಬಾ, ಎಷ್ಟ್ ಜನ ಇದ್ದೀವಿ, ಏನ್ ಮಾಡ್ತಾ ಇದೀವಿ, ನೀನ್ ಬಂದು ನೋಡು, ಆಮೇಲೆ ನೋಡಿ ಹೇಳ್ತೀನಿ ನಿನಗೆ.
ಹಲವಾರು ದಿನಗಳು ತಿಂಗಳುಗಳು ಬೇಕಾಗುತ್ತೆ. ಪವರ್ ಸ್ಯಾಂಕ್ಷನ್ ಆಗಿದ್ದಾವೆ, ಎಸ್ಟಿಮೇಟ್ ಆಗಿದ್ದಾವೆ, ಹಾಗೆ ವರ್ಕ್ ಆರ್ಡರ್ ಆಗಿದ್ದಾವೆ, ಮೀಟರ್ ಫಿಕ್ಸ್ ಆಗಿದೆ, ಹಾಗೆ ಕನೆಕ್ಷನ್ ಕೂಡ ಕೊಟ್ಟಿದ್ದಾರೆ.
ಮತ್ತೆ ಇನ್ನೊಂದು ಮತ್ತೆ ಒಂದು ಸಲ ಹೇಳ್ತಾ ಇದ್ದೀನಿ, ನಾವು ಸ್ಟ್ರೈಕಿಗೆ ಕಾಲ್ ಮಾಡಿ ನಮ್ಮ ಮುಂದಿನ ಮಂಜೇಶ್ ಅವರು ನಮ್ಮ ಅಸೋಸಿಯೇಷನ್ ಅಸೋಸಿಯೇಷನ್ಗೆ ಒಂದು ಲೆಟರ್ ಕೊಟ್ಬಿಟ್ಟು ಗುತ್ತಿಗೆದಾರರಿಗೆ ಸ್ಟ್ರೈಕ್ ಮಾಡ್ತಾ ಇದ್ವಿ, ದಯಮಾಡಿ ಬನ್ನಿ ಅಂತ ಹೇಳಿ ಮನವಿ ಪತ್ರ ಕೊಡಕ್ ಹೋದ್ರೆ ಇಮ್ಮಿಡಿಯೇಟ್ ಆ ಪದಾಧಿಕಾರಿ ನಮ್ಮದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನಾವು ಗುತ್ತಿಗೆದಾರರಿಗೆ ಸ್ಪಂದ ಸ್ಟ್ರೈಕ್ ಸ್ಪಂದಿಸ್ತಾ ಇಲ್ಲ, ನಮ್ದೇ ಬೇರೆ ಅವ್ರದೇ ಬೇರೆ.
ಅದಕ್ಕೆ ಆರ್ ನಂಬರ್ ಅಸೈನ್ ಆಗಬೇಕು, ಅದೆಲ್ಲ ಕೊಟ್ಟಿಲ್ಲ. ನಾವು ಕೇಳ್ತಾ ಇರೋದು ನೀವು ನಾಲ್ಕು ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಹಿಂದೆ ಏನ್ ಆಗಿದ್ದೋ ಅವೆಲ್ಲ ಕೊಟ್ಬಿಡಿ. ಹಾಗೆ ಸುಪ್ರೀಂ ಕೋರ್ಟ್ ಆದೇಶ ಅಂತಾರೆ, ಅದು ಹಿಂದೆ ಕೊಟ್ಟವೇನೋ ಆದೇಶ ಇದಾಗ್ಲಿಲ್ವಾ? ಯಾಕೆ ನ್ಯಾಯಾಂಗ ನಿಂದನೆ ಆಗಲ್ಲ? ಅದ್ರ ಹಿಂದೆನೆ ಏನ್ ರಿಜಿಸ್ಟರ್ ಆಗಿದ್ದವು ಡಿಸೆಂಬರ್ ಆದ್ಮೇಲೆ ರಿಜಿಸ್ಟರ್ ಆದವನ್ನ ಎಲ್ಲವೂ ಸರ್ವಿಸ್ ಆಗಿದ್ದಾವೆ. ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದು ಡಿಸೆಂಬರ್ ಹದಿನೇಳು, ಅದೇ ಇಪ್ಪತ್ನಾಲ್ಕರಲ್ಲಿ.
ಸ್ವಾಮಿ, ನಾವು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ನಮ್ಮದೇನು ಗುತ್ತಿಗೆದಾರರ ಸಂಘ ಓಪನ್ ಆಯ್ತು, ಅವತ್ತಿಂದಲೂ ನಮ್ಮ ಏನು ಇವತ್ತಿನ ದಿವಸ ಬಹಳ ಜನ ಇವತ್ತ ಕಾಲಾರ್ಜಾಣ ಆಗಿರ್ಬೋದು, ಅವರು ನಾವು ಸಹ ಒಂದ್ ಸಾವಿರ ರೂಪಾಯಿ ಕೊಟ್ಟು ಗುತ್ತಿಗೆದಾರರ ಸಂಘದಲ್ಲಿ ಮೆಂಬರ್ಶಿಪ್ ತಗೊಂಡಿದೀವಿ.
ಅದಾದ್ಮೇಲೆ ರಿಜಿಸ್ಟರ್ ಆದವು, ಅದ್ರ ಹಿಂದೆ ರಿಜಿಸ್ಟರ್ ಆಗಿರೋಕೆ ಬೆಲೆ ಇಲ್ವಾ? ಒಂದು ಕಡಿವಾಣ ಅಂದ್ರೆ ಕಡತ ಅಂದ್ರೆ ನೀಡಬೇಕು, ದಿನ ದಿನಾಂಕ ನಿಗದಿಪಡಿಸಬೇಕು. ಇಂಥವೆಲ್ಲ ನಾವು ಕೊಟ್ಬಿಡ್ತೀವಿ, ಅವೆಲ್ಲ ಇರೋವೆಲ್ಲ ತಗೊಂಬಿಡಿ ಅಂತ. ಯಾರು ಏಕಾಏಕಿ ಬಂದು ರಿಜಿಸ್ಟರ್ ಮಾಡ್ಕೊಳ್ಳಲ್ಲ.
ನಮಗೂ ರೈಟ್ಸ್ ಇದೆ, ನಾವು ಏನ್ ಕೇಳ್ಬೇಕು ಅನ್ನೋದು.
ಇಂಥವಕ್ಕೆಲ್ಲ ಕೊಡ್ತೀವಿ ಅಂದ್ರೆ ವಿವಿಧ ಹಂತಗಳಲ್ಲಿ ಕ್ಲಿಯರ್ ಆಗಿರೋದು.
ಏನ್ ಇವತ್ತು ಅಧಿಕಾರ ಬಂದಿದೆ ಅನ್ಬಿಟ್ಟು ಅಧಿಕಾರ ಮತದಲ್ಲಿ ನಮ್ಮನ್ನೆಲ್ಲ ಗುತ್ತಿಗೆದಾರನ ಹೆಂಗ್ ಬೇಕಂತ ಮಾತಾಡ್ಬಾರ್ದು.
ಇವತ್ತು ಆ ಇನ್ಸ್ಟಾಲೇಷನ್ ಏಳೂವರೆ ಲಕ್ಷ ಥ್ರೂಔಟ್ ಸ್ಟೇಟ್ ಇದೆ. ಮೆಸ್ಕಾಂನ ವ್ಯಾಪ್ತಿನಲ್ಲಿ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಇನ್ಸ್ಟಾಲೇಷನ್ ಪೆಂಡಿಂಗ್ ಇದೆ.
ಗುತ್ತಿಗೆದಾರರು ಅವ್ರ ಹೇಳೋ ಲೆಕ್ಕಾಚಾರ ಬರೀ ವೈರಿಂಗ್ ಮಾಡೋದು, ಗೋಡೆ ಹೊಡೆಯೋದು, ಧೂಳ ಕೊಡೋದು.
ಅದನ್ನ ಕೊಡಕ್ಕೆ ನಾವು ಇವತ್ತು ಆಗ್ರಹಿಸ್ತೀವಿ.
ಈ ಮನುಷ್ಯ ಮಾತ್ರ ಸೂಟು ಕೋಟ್ ಹಾಕೊಂಡು ವಾಕಿಂಗ್ ಗಾಡಿ ಓಡಾಡೋದಲ್ಲ.
ಇನ್ನೊಂದು ವಿಷಯ, ಸರ್ಕಾರ ತುಂಡು ಗುತ್ತಿಗೆ ಅಂತ ಒಂದು ಆದೇಶ ಮಾಡಿದೆ.
ದಯಮಾಡಿ ಮತ್ತೊಮ್ಮೆ ಬದಲಾವಣೆ ಬದಲಾವಣೆ ಅನ್ನೋದೆಲ್ಲಾರ ತಂದು ಅಂದ್ರೆ ನಾವು ಗುತ್ತಿಗೆದಾರರ ಸಂಘದಲ್ಲಿ ಗುತ್ತಿಗೆದಾರರು ಅಂತ ನಾವು ಈಗ ತಾನೇ ನೋಡಿ ಡಿ ಟಿ ಹೇಳೋದ್ರು ನಮ್ಮನ್ನು ಗುತ್ತಿಗೆದಾರರಲ್ಲಿ ಏಳುವರೆ ಕಿಲೋ ವಾಟ್ ಗುತ್ತಿಗೆದಾರರ ಹೆಸರಲ್ಲಿ ತಂದಿದ್ರು.
ಏನೋ ಕಂಬ ಎತ್ತೋದು, ವೈರ್ ಎಳೆಯೋದು, I P C ಇರ್ಬೋದು, ನಿರಂತರ ಜ್ಯೋತಿಗೆ ಇರ್ಬೋದು, ವಿವಿಧ ನೀರಾವರಿ ಇಲ್ಲ ಇದಕ್ಕೆ ಇರ್ಬೋದು, ಹಾಗೆ ಸರ್ವಿಸ್ ಮೈನ್ಗೆ ಇರ್ಬೋದು, ಅದಕ್ಕೆಲ್ಲ ಕಂಬ ಎತ್ತೋದಕ್ಕೆ ಇದು ಒಂದು ಲಕ್ಷದಿಂದ ಐದು ಲಕ್ಷ ತುಂಡೆ ಗುತ್ತಿಗೆ ಕೊಡ್ತೀವಿ ಅಂತ ಸರ್ಕಾರ ಯಡಿಯೂರಪ್ಪನವರ ಆಗಿನ ಮುಖ್ಯಮಂತ್ರಿಗಳಾಗಿದ್ದಾಗ ಒಂದು ಆದೇಶ ಹೊರಡಿಸಿದ್ರು.
ಇದನ್ನ ನಾವೇ ನಮ್ಮ ಕಾರಣದಾರೆ ಗಲಾಟೆ ಮಾಡಿ ಇದಾಕ್ಬೇಕು ಅಂತ ಅಂತ ಮೊನ್ನೆ ಗಲಾಟೆ ಮಾಡಿದಾಗ ಅವ್ರ ಮುಂದೆ ಗಲಾಟೆ ಸೇರಿಸ್ತೀವಿ, ಇಲ್ಲೂ ತಗ ಸೇರಿಸಿಲ್ಲ.
ನಾವು ಅದನ್ನ ಅನುಷ್ಠಾನಕ್ಕೆ ತನ್ನಿ ಅಂತ ಹೇಳ್ತಾನೆ ಇದ್ದೀವಿ. ಅದು ಇದುವರೆಗೂ ಅನುಷ್ಠಾನಕ್ಕೆ ತಂದಿಲ್ಲ, ಬರೀ ಬೇಡಿಕೆ ಆಗಿದೆ. ಅವ್ರು ಏನ್ ಮಾಡ್ತಾರೆ, ಎಲ್ಲವೂ ಪ್ಯಾಕೇಜ್ ಟೆಂಡರ್ ಕರೆದು ಬಿಡ್ತಾರೆ.
ಈಗ ತಾನೇ ಡಿ ಟಿ ಅವರು ನಿಮ್ಗೆಲ್ಲ ಗೊತ್ತಿರೋದಂಗೆ ಡಸ್ಟ್ಬಿನ್ ಕೊಟ್ಟಿಲ್ಲ, ಇನ್ನು ಡಸ್ಟ್ಬಿನ್ ಮೂರು ದಿವಸ ಕೊಡ್ತೀನಿ ಅಂತ.
ಪ್ಯಾಕೇಜ್ ಟೆಂಡರ್ ಕರೆದ್ರೆ ಕೊಂಡಿದ್ದೀವಿ ಗ್ರಾಹಕರ ಹತ್ರ. ಉದಾಹರಣೆ, ನಿಮ್ದೇ ಮನೆ ಸರ್ವಿಸ್ ಕೊಡ್ತಿರ್ತೀವಿ ನಾವು, ಏನೋ ವಿದ್ಯುತ್ ಸಂಪರ್ಕ ಫೋನ್ ಮಾಡ್ತೀರಾ, ಮೊಬೈಲ್ ಮಾಡ್ತೀರಾ, ನಮ್ ಕಳ್ತನ ಅನ್ನೋದು ಬಂದಿದೆ.
ಇವತ್ತಿನ ದಿವಸ ನೀವೆಲ್ಲ ಬಂದಿರೋದು ಬಹಳ ಸಂತೋಷ.
ನಾವು ರಾತ್ರಿ ಮನೆ ಬಂದ್ ಕಾಯ್ದು ಏನ್ ಸರ್ವಿಸ್ ಆಗಕಾರ ಎಚ್ಚೆತ್ತು ಸಂಬಂಧಪಟ್ಟ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ಇಂಧನ ಸಚಿವರು ಇದ್ರ ಬಗ್ಗೆ ಗಮನ ಹರಿಸಬೇಕು, ನಮ್ಮ ಸಮಸ್ಯೆಗಳ ಬಗ್ಗೆ ಬಗೆಹರಿಸ್ಕೊಡ್ಬೇಕು.
ನಾವು ಮಾಡದ ಅದೆಲ್ಲ ರೆಗ್ಯುಲರ್ ಮಾಡ್ತಾರೆ ಮಾಡ್ಲಿ, ಅದ್ರ ಬಗ್ಗೆ ನಾವು ಏನು ಮಾತಾಡಲ್ಲ. ತಾಯಿ ಚಾಮುಂಡಿಯ ಏನೋ ಆದ್ರೆ ನಮ್ಮ ಗುತ್ತಿಗೆದಾರರಿಗೋಸ್ಕರ ಒಂದು ಮೂರು ವರ್ಷ ಕಾಲಾವಧಿಯಲ್ಲಿ ಒಂದು ಸಣ್ಣ ಕೆಲಸ ಏನಾರ ನಮ್ಮ ಈ ಪದಾಧಿಕಾರಿಗಳು
ಇಲ್ಲ ಅಂದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಯವರ ಒಂದು ನಿವಾಸಕ್ಕೆ ನಾವು ನುಗ್ತೀವಿ. ಸಾವಿರಾರು ಜನ.
ಎಲ್ಲ ವಿದ್ಯುತ್ ಗುತ್ತಿಗೆದಾರರು ಇವತ್ತು ಏನಿದ್ದಾರೆ, ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಮೌನ ಪ್ರತಿಭಟನೆ ಮಾಡಬೇಕು ಅಂತ ನಮ್ಮ ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ಗುತ್ತಿಗೆದಾರರು ಇವತ್ತಿನ ದಿವಸ ಸಭೆ ಸೇರಿ ಒಂದು ಮೌನ ಪ್ರತಿಭಟನೆಯನ್ನು ಸರ್ಕಾರದ ವಿರುದ್ಧ ಹಾಗೂ ನಮ್ಮ ಏನು ಎಸ್ಕಾಮ್ಸ್ ಇದಾವೆ, ಎಸ್ಕಾಂ, ಬೆಸ್ಕಾಂ, ಮೆಸ್ಕಾಂ, ಚೆಸ್ಕಾಂ ಆಲ್ ಕಂಪ್ನಿಗಳಿದ್ರೆ ಅವರ ವಿರುದ್ಧವಾಗಿ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಬೆಸ್ಕಾಂನ ತಾಂತ್ರಿಕ ನಿರ್ದೇಶಕರಾದ ರಮೇಶ್ ಅವರು ಹಾಗೂ ಮುಖ್ಯ ಮುಖ್ಯ ಇಂಜಿನಿಯರ್ ಆದ ಮಾಂತೇಶ್ ಅವರು ಬಂದು ನಮ್ಮ ಏನು ಸಮಸ್ಯೆಗಳಿದ್ದಾವೆ, ನಮ್ಮ ಸಾಧ್ಯವಾದಷ್ಟು ನಮ್ಮ ಕೈಲಾಗಿದ್ದು ನಾವು ಬಗೆಹರಿಸ್ತೀವಿ, ಸರ್ಕಾರದ ಮಟ್ಟದಲ್ಲಿರೋದ ಒಂದು ತಿಂಗಳು ಗಡುವು ತಗೊಂಡು ಅದನ್ನ ಸರಿ ಮಾಡ್ತೀವಿ ಅಂತ ಇದ್ದಾರೆ. ಏನ್ ಇವತ್ತಿನ ದಿವಸ ಬಡವ ಇವತ್ತಿನ ದಿವಸ ಒಂದು ಮನೆ ಕಟ್ಟಬೇಕು ಅಂತ ಬೆಂಗಳೂರು ಇರ್ಬೋದು, ತುಮಕೂರು, ಆಲ್ ಎಲ್ಲಾ ಜಿಲ್ಲೆಗಳಿಗೂ ಅದನ್ನ ಮಣ್ಣಾಕಂತ ಕೆಲಸನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದೇ ರೀತಿ ಈ ಕೆಲಸನ ಯಾವುದೇ ಕಾರಣಕ್ಕೆ ಸರ್ಕಾರ ಮಾಡಬಾರ್ದು. ಯಾಕೆಂದ್ರೆ ಬಡವ ಎಲ್ಲರಿಗೂ ಆಸೆ ಇರುತ್ತೆ, ಒಂದು ಮನೆ ಕಟ್ಟಬೇಕು, ಒಂದು ಸೈಟ್ ಬೇಕು ಅಂತ ಅವನು ಹುಟ್ಟಿದಾಗಿಂದ ಒಂದು ಯೋಚನೆ ಮಾಡ್ತಾ ಇರ್ತಾನೆ, ಕನ್ಸು ಕಾಣ್ತಾ ಇರ್ತಾನೆ, ನಾನು ಒಂದು ಮನೆಯಲ್ಲಿ ಒಳ್ಳೆ ತನದಾಗಿ ಬೆಳಬೇಕು, ಎಷ್ಟು ದಿವಸ ಅಂತ ಬಾಡಿಗೆ ಮನೇಲಿ ಇರ್ಲಿ ಅಂತ. ಒಬ್ಬ ಯಾರೋ ಕೂಲಿ ಕಾರ್ಮಿಕ ಅವನಿಗೂ ಒಂದು ಆಸೆ ಇರುತ್ತೆ. ಇವರೇ ಒಂದು ಫ್ರೀ ಸೈಟ್ ಕೊಟ್ಟಿರ್ತಾರೆ, ಆ ಫ್ರೀ ಸೈಟ್ ಅಲ್ಲಿ ಮನೆ ಕಟ್ಟಿ ಕರೆಂಟ್ ಕೊಡಲ್ಲ ಅಂತ ಅಂದ್ರೆ ಯಾವ ರೀತಿ? B D A B D A ಮಾಡಿರ್ತಾರೆ, ಇವ್ರದೇ ಬಿ ಡಿ ಎ ಸೈಟ್ ಅಲ್ಲಿ ಮನೆ ಕಟ್ಟಿರುವ ಕರೆಂಟ್ ಕೊಡಲ್ಲ ಅಂತಾರೆ. ಅದೇ ರೀತಿ K A D B industries ಮಾಡಿದವರು ಇವರು, K S S I D C, K A D B ಅಂತ ಒಂದು ಸಂಸ್ಥೆ ಇವ್ರದ್ದೇ ಇದೆ. ಅಲ್ಲಿ ಏನ್ ಇಂಡಸ್ಟ್ರೀಸ್ ಇವತ್ತ ಮಕ್ಕಳೇ ಮನೇಲಿ ಇರ್ತಕ್ಕಂಥ ನಮ್ಮ ಸಿದ್ದರಾಮಣ್ಣವ್ರ ಸರ್ಕಾರ ಒಂದು ಕತ್ಲೆ ಭಾಗ್ಯನ ಒಂದು ಕೊಟ್ಬಿಡ್ಬೇಕಾಯ್ತು ಅವತ್ತಿನ ದಿವಸ. ನಾವ್ ಯಾರಿಗೂ ಕರೆಂಟ್ ಕೊಡಲ್ಲ ಅಂತ ಕತ್ಲೆ ಭಾಗ್ಯ ಕೊಟ್ಬಿಟ್ಟಿದ್ರೆ ಇವತ್ತಿನ ದಿವಸ ನಾವ್ ಏನ್ ಸ್ಟ್ರೈಕ್ ಮಾಡಂಗಿರಲಿಲ್ಲ, ಏನಿರ್ಲಿಲ್ಲ. ಒಂದ್ ಏನೇ ಒಂದು ಇನ್ನು ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಸರ್ಕಾರ ಇರ್ಬೋದು, ಆಲ್ ಎಸ್ಕಾಂ ಕಂಪ್ನಿಗಳು ಮುಂಚಿತವಾಗಿ ಒಂದು ಆರು ತಿಂಗಳು ಮುಂಚಿತವಾಗಿ ಒಂದು ಕಟ್ ಆಫ್ ಡೇಟ್ ಕೊಟ್ಬಿಟ್ರೆ ಇರ್ಲಿಲ್ಲ. ಹಂಗಾಗಿ ಗ್ರಾಹಕರು ಬೀದಿಗೆ ಬಂದಿದ್ದಾರೆ. ಅದೇ ರೀತಿ ಗುತ್ತಿಗೆದಾರರು ಸಹ ದುಡ್ಡು ಇನ್ವೆಸ್ಟ್ ಮಾಡ್ಬಿಟ್ಟಿದ್ದಾರೆ, ಅವರು ಸಹ ಇವತ್ತು ಬೀದಿ ಪಾಲು ಬಂದಿದ್ದಾರೆ. ಸುಮಾರು ಜನ ಝೊಮ್ಯಾಟೊ, ಸ್ವಿಗ್ಗಿ ಇಂಥ ಕಡೆ ಕೆಲಸ ಮಾಡ್ತಾ ಇದ್ದಾರೆ, ಹೋಟ್ಲ್ ಕೆಲಸ ಮಾಡ್ತಾ ಇದ್ದಾರೆ, ಆಟೋ ರಿಕ್ಷಾ ಓಡಿಸ್ತಾ ಇದ್ದಾರೆ. ಅಂತ ಪರಿಸ್ಥಿತಿ ನಮ್ಮ ಗುತ್ತಿಗೆದಾರರಿಗೆ ಬಂದಿದೆ. ಇದನ್ನ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಏನು ವಿದ್ಯುತ್ ಗುತ್ತಿಗೆದಾರರಿಗೆ ಒಳ್ಳೆ ನ್ಯಾಯ ದೊರಕಿಸ್ಕೊಡ್ಬೇಕು. ಏನ್ ಇವತ್ತಿನ ದಿವಸ ಮನೆ ಕಟ್ಟಿರೋರಿಗೆ ಕರೆಂಟ್ ಕೊಡ್ಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳಿಸ್ಕೊಳ್ತಾ ಇದ್ದೀನಿ. B V Narasimhaiah, S L N electricals, Peenya, ಮಾಜಿ.